ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಇವಾಗ ನೋಡ್ರಿ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಏನಿಲ್ಲ ಅಂದ್ರೆ ಭೀ ಒಂದು 9:30 10 ಗಂಟೆ ಆಲತ್ತದ ರೀ. ಯಾಕ ಹ್ಞೂ ಹ್ಞೂ ಅಲ್ಲೇ ಹೊಡ್ಬು. ಇವತ್ತು ಕೆಲ್ಸಕ್ಕೆ ಹೋಗಿಲ್ರಿ ನಾನು, ಯಾಕಂದ್ರೆ ಅವ್ರು ಒಂದು ಸ್ವಲ್ಪ ಕೆಲ್ಸದವ್ರು ಇದ್ದಿತ್ತಿಲ್ರಿ, ಅವರು ಊರಿಗೆ ಹೋತ ಅಂದರು. ಅದಕ್ಕೆ ನಾ ಹೋಗಕ್ಕೆ ಒಬ್ಬಕ್ಕೆ ಆತೀನಿ ಅಂತೇಳಿ ಹೋಗಿಲ್ರಿ ನಾನು, ಮನ್ಯಾಗೆ ಇದ್ದೀನಿ. ಬರ್ರಿ ಇವತ್ತು ಮನ್ಯಾಗೆ ಚಂದ ಅಂದು ಒಂತಿ ಮಾಡೋದು, ಏನ್ರಿ ಕೆಲಸ ಬಾಕಿ ಇತ್ತಂದ್ರೆ. ಆಮೇಲೆ ಮಾಮನೂ ಹುಲ್ ಕತ್ತರಿಸ್ತಾರೆ ರೀ. ಬರ್ರಿ ತೋರಿಸ್ತೀರಿ ಅವರು ಏನೇನು ಕೆಲಸ ಮಾಡ್ತಾರೆ ಅಂತೇಳಿ. ಇವತ್ತು ತಕೊ ಮೈ ತಕೋ. ಇಲ್ಲಿ ಹುಲ್ ಕತ್ತರಿಸ್ತಾರ ನೋಡ್ರಿ ಅವರು. ನೋಡ್ರಿ ನಾ ನಮ್ಮ ಸೋನಿ ನಡ್ತೀವಿ. ದನಗಳಿಗೆ ಮೇವು ಕತ್ತರಿಸ್ತಾರೆ ರೀ. ಹಸಿ ವಾಡಿ ಅದ ರೀ, ವಾಡಿ ಒಣಗಿದ ವಾಡಿ. ಆ ವಾಡಿ ಅಂದ್ರೆ ಕಬ್ಬಿನ ಮೇಲಿಂದ ಇರ್ತದಲ್ರಿ ಇದು, ಅದು ಒಣಗಿಸಿರ್ತಾರೆ ಅವರು, ಒಣಗಿಸಿ ಇಟ್ಟಿರ್ದು ವಾಡಿ ಅದ ರೀ ಅದು. ಅಲ್ಲಿ ಏನು ತಂದಿಟ್ಟಿರಮ್ಮ? ಹಾಂ, ಖಾತಾ ಹೊಡಿತೀರೇನು ಇವತ್ತ? ನೋಡ್ರಲ್ಲಿ ಖಾತಾ ತಂದಿಟ್ರ, ಕಬ್ಬಿಗೆ ಹೊಡ್ಯಂಗೆ ಕಾಂತಾರೆ, ಅದಕ್ಕೆಲ್ಲ ತಂದಿಟ್ಟ ಕಾಂತಾರೆ ಬೋತಿ. ಕಬ್ಬಿಗೆ ಹೊಡಿತಾರ್ರಿ ಅವರು. ಯಾ ಕಬ್ಬಿಗೆ ಹೊಡಿತೀರಿ? ಇದಕ್ಕೇನು ಅದಕ್ಕೆ ಸಣ್ಣದಕ್ಕ ಇದು ಅಲ್ಲ, ಇದಕ್ಕಲ್ಲಂತ್ರಿ. ಅಲ್ಲಿ ಮ್ಯಾಲ ಹತ್ತಿ ಹೊಲದ ಮ್ಯಾಲ ಐತ್ರಿ, ಸಣ್ಣ ಕಬ್ಬಿಗೆ ಹೊಡಿತಾರತ್ರಿ. ಎಮ್ಗಳ್ನ ನಿಂತಾವ್ರಿ. ಈ ಮೇವು ಹಾಕ್ಲತ್ರ ಅಂದ್ರ ಮೇವು ಎದ್ದು ನಿಂದಿರ್ತಾವ್ರಿ ಅವು. ನೋಡ್ರಿ ಇಲ್ಲಿ ಸೋನಿ ಸೋನಿ ಆಡ್ತದ್ರಿ ಅದನ್ನು. ನಮ್ಮ ರಚ್ಚೋರೆ ಅದಕ್ಕೆ ಬೆನ್ನೆ ಬಿಡಂಗಿಲ್ಲ ನೋಡ್ರಿ. ಮಾಡಂತ್ರ ಆಗ್ಯದ. ನಿನ್ನೆ ಒಂದು ಸ್ವಲ್ಪ ಮಳೆ ಬಂದಂಗೆ ಬತ್ರಿ ರಾತ್ರಿ. ಮಳೆ ಬಂದಂಗೆ ಬತ್ತು, ಈಗಂತ್ರ ಮಾಡಿ ಆಗ್ಯದ್ರಿ ನೋಡ್ರಿ. ತೆಂಗಿನ ಗಿಡದಾಗ ತೆಂಗೆ ಸಾಗ್ಯಾವ ಅಂತೇಳಿ ಬರ್ರಿ ನಿಮಗೆ ತೋರಿಸ್ತೀನಿ ಇಲ್ಲಿ. ನೋಡ್ರಿ ಇಲ್ಲಿ ಗೊಲ್ಲೆ ಗೊಲ್ಲೆ ಆಗ್ಯಾವ್ರಿ. ಈ ಕಡೆ ಒಂದು ಮೂರು ಆಗ್ಯಾವ, ಗೊಲ್ಲೆ ಗೊಲ್ಲೆ ಎಷ್ಟು ಹೆಂಗಾಗ್ಯಾವ ನೋಡ್ರಿ. ನನ್ನ ಮಗಳು ಯಾಕೆಂತ ಚೀರತ್ತಾಳ್ರಿ, ಬರೀ ಆಕಿಗೆ ಏನು ಬೇಕಂತ ಕೊಡ್ತೀನಿ. ಅದಕ್ಕಂತ್ರ ಮೈ ತೊಗೊಂಡಾಳ್ರಿ, ಬಟ್ಟೆ ಉಟ್ಕೊಳತ್ತಾಕಿನು. ನಾ ರಚ್ಚು ಗಿಡ ತೊಳಿತೀನಿ ರೀ. ತೊಳೆದು ಮಾಡ್ಕೆರೆ ಬಟ್ಟೆ ಒಗಿಬೇಕ್ರಿ. ಬುರುಸು ಮೈ ತೊಗೊಂದಿನ ಹಂಗೆ ಅಳವಡಿಕಿ. ಹಾಂ ಹಾಂ, ಈಗ ಮೈ ತೊಳಿತೀನಿ. ಮೈ ತೊಗೋತಿ ಅದಿಟ್ಟು ಕೆಲಸ ಮಾಡ್ಕೆರೆ. ನಾನು ಒಂದರ ಮನ್ಯಾಗ ಏನ್ರಿ ಕೆಲಸ ಅದೇ ನೋಡ್ತೀನಿ ರೀ, ಕೆಲಸ ಮಾಡ್ಕೋತೀನಿ ರೀ ಈಗ. ಮತ್ತು ನಾಳೆಗೆ, ಹಾಂ ನಾಳೆಗೆ ಮತ್ತು ಕೆಲ್ಸಕ್ಕೆ ಹೋದೆ ಅಂದ್ರೆ ಇದು ಮಾಡೋದಾಗಲ್ಲಲ್ರಿ. ಎತ್ತರಾಗಿದ್ರ ಚಿನ್ನಿ ಎಟ್ಟು ವಜೆ ಆಗಿದೆ ಈಗ. ಹಾಯ್ ಮಾಡು.
ಲೈಕ್ ಮಾಡ್ರಿ. Take take. Good morning. ಮಾತು ಬರ್ಲತ್ತ. ತೆಗಿ ಕಾಲ್ ತೆಗಿ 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 ತೆಗಿ. ಬಟ್ಟೆ ತೆಗಿತೇವ್ರಿ. ನಾನು ಬಟ್ಟೆ ತೆಗ್ದಿಲ್ಲ. ಒಗದ್ ಮಾಡಿ ಮಾಮಗಳ್ನು ಖಾತಾ ಹೊಡಿತಾರತ್ರಿ ಕಬ್ಬಿಗೆ, ಅಲ್ಲಿ ಮ್ಯಾಲ ಹೊಡಿತಾರತ್ರಿ ಅವರು. ಅವ್ರೊಬ್ರೇ ಹೊಡ್ಯಂಗಿಲ್ರಿ, ಯಾರೇ ಬೋತೆ ಕೂಲಿ ಮನುಷ್ಯರಿಗೆ ತರ್ತಿರ್ಬೇಕ್ರಿ ಮಾಲಕರು. ತಂದ್ಬಾಕ ಅವರು ಅವರು ಶೇರ್ ಹೊಡಿತಾರ್ರಿ. ಬರ್ರಿ, ಈಕಿಗೆಟ್ಟು ಮೈ ತೊಳೆದು ಮಾಡಿ ಬಟ್ಟೆ ಒಗದು ಹಾಕ್ತೀನಿ ರೀ ನಾನು. ಬಟ್ಟೆ ಒಗದು ಹಾಕಿ ಈಕಿ ಮನಗಿಸ್ತೀನಿ ರೀ. ಮನಗಿಸಿ ಏನ್ರಿ ಕೆಲಸ ಐತಂದ್ರೆ ಮಾಡ್ಕೋತೀನಿ ರೀ ನಾನು. ಕುಂದ್ರ, ನಿನಗ್ಯಾರು ಬೇಡ ಅಂದ್ರೆ. ಇವಾಗ ನೋಡ್ರಿ ಫ್ರೆಂಡ್ಸ, ಹೊಲಕ್ಕೆ ಕೆಲ್ಸಕ್ಕೆ ಬಂದೀನಿ ರೀ. ಇಲ್ಲಿ ನಮ್ಮ ಹೊಲ್ದಾಗೆ ರೀ, ಮಂದಿ ಬಲ್ಲೇನಿಲ್ರಿ. ಯಾಕಂದ್ರೆ ಅವರೆಲ್ಲ ಊರಿಗೆ ಹೋಗ್ಯಾರ. ಅದಕ್ಕೆ ನಾನು ಬ್ಯಾಡ ಅಂತೇಳಿ ಮನೆಗೆ ಕೂತಿದ್ರಿ. ಆಮೇಲೆ ನಮ್ಮ ಹೊಲದ ಮಾಲಕರು ಬಂದ್ರಿ. ಅವರು ಬಂದು ಕೆರೆ ಮನೆಗಿದ್ದೀರೇನಮ್ಮ ಅಂತ ಕೇಳಿದ್ರು. ಹೌದ್ರಿ ಅಂತ ಹೇಳಿದ್ರಿ ನಾನು. ಯಾಕಂದ್ರೆ ಕೆಲಸನ ಇದ್ದಿದ್ದಿಲ್ಲ, ಅದಕ್ಕಲ್ಲೇ ಹೌದ್ರಿ ಅಂತ ಹೇಳಿದ್ರಿ. ಅವ್ರಂದ್ರು ಇಲ್ಲೇ ಮೊನ್ನೆ ಇಲ್ಲಿ ಹತ್ತಿ ಹೊಲ ಕಿತ್ತಿವಲ್ರಿ, ಖಾಲಿ ಆಗಿತ್ತಲ್ರಿ ನೋಡ್ರಿ, ಇದು ಹತ್ತಿ ಹೊಲ ಖಾಲಿ ಆಗಿದ್ದು. ಅವರು ಇದು ಮಾಡಂತ ಹೇಳಿದ್ರು, ದಮ್ ದಮ್ ಅಂದು ದಮ್ ದಮ್ ಅಂದು ಹುಲ್ ಕಿತ್ತು ಅಂತ ಹೇಳಿದ್ರು. ಅದಕ್ಕೆ ನಾನು ಯಾಕಿರ್ಲಕ್ಕ ಮನ್ಯಾಗ ಕೂತಾರೆ ಏನು ಮಾಡ್ದೆ ಅಂತೇಳಿ ದಮ್ ದಮ್ ಅಂದು ಹುಲ್ ಕೆದ್ಲಾಕತ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಇದು ದಮ್ ದಮ್ ಅನ್ ಹುಲ ದೊಡ್ಡದು ಗಿಡ ಆಗಿರ್ತದಲ್ರಿ, ಅದಕ್ಕೆ ಕಿತ್ತದ್ರಿ.
ಊಟ ಮಾಡಿ ಬರೋ ಮತ್ತಿಗೆ ಇವರು ಬಂದ್ರು ನೋಡ್ರಿ ಸಂಗಟ, ರಚ್ಚು ರಾಧಿಕಾ ನೋಡ್ರಿ ಆಕಿ. ಈಗ ಇದು ಹುಲ್ಲು ಕಿತ್ತಬೇಕ್ರಿ, ಇದು ದಮ್ ದಮ್ ಅದಲ್ರಿ, ಇದು ಕಿತ್ತಬೇಕು. ಈ ಕಡೆದೆಲ್ಲ ಕಿತ್ತಿ ನೋಡ್ರಿ, ದಮ್ ದಮ್ ಇದ್ದು ಸಣ್ಣದು ಉಳ್ದದ್ರಿ. ಅದ್ರ ಲೋಟ್ರು ಹೊಡೆಸ್ತಾರತ್ರಿ, ತಾನೇ ಹೋಗ್ತದ. ಎನ್ನಿ ಹಾಯ್ ಬರ್ರಿ. ಇವಾಗ ದಮ್ ದಮ್ ಒಂದು ಹುಲ್ಲು ಕಿತ್ತಬೇಕ್ರಿ. ಇದು ಇದೇ ಸದಾ ಇದದಲ್ರಿ, ಇಂಥ ದಮ್ ದಮ್ ಒಂದು ಹುಲ್ಲು ಕಿತ್ತದ್ರಿ. ಇದು ನೀ ಕಿತ್ತಬೇಡ, ನಾ ಕಿತ್ತೀನಲ್ಲ. ತನ ಕಿತ್ತಬೇಕ್ರಿ. ನಮ್ಮ ಟೈಮ್ ಹಂಗನ ಬಿಡಬೇಕು. ಅವರು ಖಾತಾ ಹೊಡ್ಲಿತ್ತಾರೆ ರೀ, ಆಳು ಮನುಷ್ಯ ಕರ್ಕೊಂಡು ಒಬ್ಬ ಆಳು ಮನುಷ್ಯ ಬಂದನ್ರಿ, ಅವ್ರಿಗೆ ತೊಗೊಂಡು ಖಾತಾ ಹೊಡ್ಲಿತ್ತಾರೆ ರೀ. ಆಮೇಲೆ ಮಾಲಕ್ರು ಇಲ್ಲೇ ಅದಾರ, ಮುಂಜಾನೆ ಬಂದವ್ರು ಹೋಗಿಲ್ಲ ರೀ ಇವತ್ತು ಅವರು. ನಮ್ಗೆ ಕೆಲಸ ಹತ್ಯಾರ, ಅವರು ಖಾತಾ ಹೊಡ್ಲಿತ್ತಾರಲ್ರಿ, ಅದಕ್ಕೆ ಇಲ್ಲೇ ಕೂತಾರ. ನಾವು ಇದಿಟ್ಟು ಹುಲ್ ಕಿತ್ತೇವ್ರಿ. ನಮ್ಗೆ ಎಟ್ಟು ಹೇಳ್ಯಾರ ಅಟ್ಟು ಎಟ್ಟು ಆತ ಅಟ್ಟು ಕಿತ್ಕೋತ ಕೂತ್ಬಿಡ್ತೇವೆ. ಬಿಸಿಲು ಒಂದು ಕಂಡಾಪಟ್ಟೆ ಆಗೈತೆ ನೋಡ್ರಿ, ಭಾಳ ಅಂದ್ರೆ ಭಾಳ ಆಗೈತ್ರಿ ಬಿಸಿಲು ಇವಾಗಂತ್ರ. ಮಳೆ ಕಟ್ಟಾಗ್ಯದ, ಬಿಸಿಲು ದಗಿ ಬಿಡತ್ತದ ರೀ. ಏನು ಮಾಡಿದ್ವಿ ಹಾಗೆ ನೋಡಿ ಹುಲ್ ಕಿತ್ತಾಳತ್ತ ನೋಡ್ರಿ, ಹ್ಯಾಂಗೆ ತಿರ್ಗಾಡ್ತಾಳ ಆಕಿ ನಮ್ಮ ರಚ್ಚ. ಹುಲ್ ಕಿತ್ಲತ್ತಿದಿ.
ಮೇಲೆ ಉರಿ ಆತಲ್ಪ.
ಜಳ ಬಡಿತು ಬಂದ್ರು ನೋಡ್ರಿ. ನೋಡ್ರಿ, ಹೊತ್ತು ಮುನ್ಗಿ ಕೆಲಸ ಬಿಟ್ಟು ಮಾಡಿ ಬಂದ್ಕೆರೆ ಬಾಂಡೆ ಇದ್ದು ರೀ ಬೊಕ್ಕಳಸು ಚಾ ಮುಂಜಾನೆ ತಿಕ್ಕಿದ್ದಿಲ್ಲ, ಅದಕ್ಕೆ ಮುಂಜಾನೆ ಮಧ್ಯಾಹ್ನದು ಊಟ ಮಾಡೀವಿ ಎಲ್ಲನೂ ಆಗಳ ತಿಕ್ಕಿದ್ರಿ. ತಿಕ್ಕೆರೆ ನೋಡ್ರಿ ಇವಾಗ ಒಂದು ಸ್ವಲ್ಪ ಚಹಾ ಇಟ್ಕೊಂಡಿನಿ ನಾನು, ಚಹಾ ಕುಡಿಬೇಕಂತೇಳಿ. ಮಾಮ ಗೊತ್ತಿಲ್ಲ, ಮಾಮ ಗೊತ್ತಾಯ್ತು ಅವ್ನು ಬೈತಾರೆ ಅದ್ರ ಕಡೆಗೆ. ಗಪ್ಪ ಕುಡಿತೀನಿ ರೀ. ಅವ್ರು ಬರೋದ್ರಾಗ ಹಾಲು ಹಿಂಡತ್ತಾರೆ ಅವರು. ನೋಡ್ರಿ ಇಲ್ಲಿ ಚಹಾ ಕುದ್ಲಾಗತ್ತದ ಇವಾಗ. ಮುಂಜಾನೆ ಒಂದು ಸ್ವಲ್ಪ ಅನ್ನ ಐತಿ, ಆಮೇಲೆ ಗುಂಡಿಗೆ ಒಂದು ಜರ ಸಾರು ಐತ್ರಿ, ತೆಗೆದಿಟ್ಟಿನದು. ಊಟ ಮಾಡೋರು ಇವ್ರು ಉಣ್ತಾರ, ಇಲ್ಲಿಕಂದ್ರೆ ಇಲ್ರಿ. ನಾನು ಇವತ್ತು ಬಜ್ಜಿ ಮಾಡ್ಬೇಕನ್ನಂತೀನಿ ರೀ, ತತ್ತಿ ಬಜ್ಜಿ ಮಾಡ್ಬೇಕನ್ನತ್ತೀನಿ ರೀ. ಮೊನ್ನೆ ತತ್ತಿ ತಂದಿರಲ್ರಿ ಒಂದು ಡಜನ, ಅದ್ರಾಗ ಐದು ತೊಗೊಂಡು ಕೆರೆ ಸಾರು ಮಾಡಿದ್ರಿ. ಇನ್ನೂ ಒಂದು 7 ಅದಾವೆ ರೀ, ಅವು ಕುದ್ಯಾಕೆ ಹಾಕೀನಿ ರೀ ಇವಾಗ. ಕುದ್ಯಾಕೆ ಹಾಕೀನಿ. ಈ ಕಡೆ ಒಂದು ಸ್ವಲ್ಪ ಹಿಟ್ಟು ಕಲ್ಸ್ಕೊತೀನಿ ರೀ, ಚಹಾ ಕುಡಿದ ಕೆರೆ ಕಲ್ಸ್ಕೊಂಡು ಮಾಡಿ ಸೂಪರಾಗಿ ನಮ್ಮ ಹಳ್ಳಿ ಕಡೆಗೆ ತತ್ತಿ ಬಜ್ಜಿ ಹ್ಯಾಂಗೆ ಮಾಡ್ತಾರಂತ ತೋರಿಸ್ತೀನಿ ರೀ ನಾನು. ಒಟ್ಟು ತತ್ತಿ ಬಜ್ಜಿನೇ ಮಾಡ್ಲಿಕ್ಕಿಲ್ಲ ರೀ ನಾನು, ವೀಡಿಯೋದಾಗ ತೋರಿಸಿಲ್ರಿ ರೀ ಒಂದ್ಸಲನು ತತ್ತಿ ಬಜ್ಜಿ ಮಾಡಿಲ್ಲ ರೀ ನಾನು.
ಏನು ಮಾಡಿನೋ ನನಗಷ್ಟು ಜ್ಞಾಪಕ ಇಲ್ಲರಿ. ಇವಾಗ ಬರ್ರಿ ನಿಮ್ಗೆ ತತ್ತಿ ಬಜ್ಜಿ ತೋರಿಸ್ತೀನಂತ. ಇವತ್ತು ಮಾಡತ್ತೀನಿ ನೋಡ್ರಿ ತತ್ತಿ ಬಜ್ಜಿ ನಾನು. ಮೊನ್ನೆ ಅಂತೇಳಿ ಇದು ಮಾಡಿದ್ವಲ್ರಿ ಶಾವಿಗೆ ಪಲ್ಯ ಬಜ್ಜಿ. ಇವತ್ತು ತತ್ತಿ ಅವ ಅಂತೇಳಿ ತತ್ತಿ ಬಜ್ಜಿ ಮಾಡತ್ತೀನಿ. ಇಲ್ಲಿಕಂದ್ರೆ ಮಾಡ್ತಿದ್ದಿಲ್ಲ ರೀ ನಾನು. ಬರ್ರಿ ಇವಾಗ ಚಹಾ ಕುಡಿಯೋಣಂತ. ಫಸ್ಟ ಚಹಾ ಕುಡಿದು ಮಾಡಿ ಆಮೇಲೆ ತತ್ತಿ ಬಜ್ಜಿ ಮಾಡೋಣ ರೀ. ತತ್ತಿ ಬಜ್ಜಿ ಅಂದ್ರೆ ಮೊಟ್ಟೆ ಬಜ್ಜಿ ರೀ. ಮೊಟ್ಟೆ ಬಜ್ಜಿ ಅಂತೀವಿ ರೀ ನಾವು ಅದಕ್ಕೆ. ಬರ್ರಿ ತತ್ತಿ ಬಜ್ಜಿ ಮಾಡೋಣಂತ. ಇವಾಗ ನೋಡ್ರಿ, ಚಹಾ ಕುಡಿದ್ವಿ, ಎಲ್ಲ ಆಯಿತು. ಆಮೇಲೆ ನೋಡ್ರಿ ಇಲ್ಲಿ ಹಿಟ್ಟು ಕಲಸಿಟ್ಕೊಂಡಿನಿ ಬೊಗಣೆಗ. ಇವಾಗ ತತ್ತಿ ಕುದ್ಲ್ಯಾಕ ಹಾಕೀನಿ. ತತ್ತಿ ಹಿಟ್ಟು ಕುದಿಸ್ಕೋಬೇಕ್ರಿ. ಕುದಿಸ್ಕೊಂಡ್ಕೆರೆ ಮಾಡಿ ತತ್ತಿ ಬಜ್ಜಿ ಮಾಡ್ತೀನಿ ರೀ. ನಮಗೊಂದು ಕಮೆಂಟ್ ಬಂದಿತ್ತು ರೀ. ಏನು ಕಮೆಂಟ್ ಅಂತಂದ್ರೆ, ಇಂದುಶ್ರೀ ಅನ್ನೋರ್ದು, ಇಂದುಶ್ರೀ ರೀ, ಹಾಂ, ಇಂದುಶ್ರೀ ಅನ್ನೋರ್ದು ಬರ್ತಡೇದಂತ್ರಿ, ಅದಕ್ಕೆ ವಿಶ್ ಮಾಡಿರಿ ಅಂತ ಹೇಳಿದರು. ನಾನು ಮೊದಲೂ ಕೇಳ್ಕೊಂಡಿರೋರು ಅವಾಗೂ ವಿಶ್ ಮಾಡಿದ್ರಿ. ಇಂದುಶ್ರೀ ಹಣಿಗೆ ಅಂತ್ರಿ. ಅವರು ಕಮೆಂಟ್ದಾಗ ತಿಳಿಸಿರು. ನಮ್ದು ಇಂದುಶ್ರೀ ಹೆಸರೇ ಚೆನ್ನಾಗೈತ್ರಿ, ಅದ್ರ ಅಲ್ಲಕ್ಕೆ ಬರಲಾಗ್ಯದ. ಅವ್ರದ್ದು ಬರ್ತಡೇದಂತ. ಹ್ಯಾಪಿ ಬರ್ಡೇ ರೀ. ಆಮೇಲೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೂರು ಕಾಲ ಚೆನ್ನಾಗಿರ್ರಿ. ದೇವರು ನಿಮ್ಗೆ ಎಲ್ಲರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅವ್ರಿಗೆ ಬರ್ತಡೇ ವಿಶ್ ಮಾಡಿರಿ ಎಲ್ಲರೂ ಅಂತ ಕೇಳ್ಕೊತೀನಿ ರೀ ನಾನು. ಕಮೆಂಟ್ದಾಗ ವಿಶ್ ಮಾಡಿರಿ. ಇಂದುಶ್ರೀ ಹಣಗಿ ಅಂತವ್ರಿ ಅವ್ರದ್ದು. ಅವ್ರ ಊರು ಹರಿಹರ, ದಾವಣಗೆರೆ ಜಿಲ್ಲೆ ಅಂತ್ರಿ. ಊರು ಹರಿಹರ, ದಾವಣಗೆರೆ ಜಿಲ್ಲೆ ಅವ್ರದ್ದು ಊರಂತ್ರಿ. ಕಮೆಂಟ್ದಾಗ ಹೇಳಿರು. ಎಲ್ಲರೂ ವಿಶ್ ಮಾಡ್ತೀರಿ ಅನ್ಕೋತೀನಿ. ವಿಶ್ ಮಾಡಿರಿ ಅವರಿಗೆ. ದೇವ್ರು ಚಂದ ಇರಲಿ, ಆಮೇಲೆ ನೂರು ಕಾಲ ಚೆನ್ನಾಗಿರ್ರಿ ಅಂತ ಕೇಳ್ಕೊತೀನಿ. ಬರ್ರಿ ಇವಾಗ ನಾವು ತತ್ತಿ ಬಜ್ಜಿ ಮಾಡೋಣಂತ. ಮತ್ತು ಯಾರ್ದಾರ ಬರ್ತಡೇ ಇತ್ತಂದ್ರೆ ನಮ್ಗೆ ಕಮೆಂಟ್ದಾಗ ತಿಳಿಸ್ರಿ. ನಾನು ವಿಶ್ ಮಾಡ್ತೀನಿ ಎಷ್ಟು ಆಗ್ತದೆ ಅಷ್ಟು, ನಮ್ಮ ಕೈಲಿ ಎಷ್ಟು ಆಗ್ತದೆ ಅಷ್ಟು ವಿಶ್ ಮಾಡ್ತೀನಿ ರೀ. ಎಲ್ಲರೂ ಕಮೆಂಟ್ ಹಾಕ್ತೀನಿ ಅನ್ಕೋತೀನಿ. ಬರ್ರಿ ಇವಾಗ ಬಿಸಿ ಬಿಸಿ ತತ್ತಿ ಬಜ್ಜಿ ಮಾಡೋಣ್ರತ್ರಿ. ಫ್ರೆಂಡ್ಸ್, ಇವಾಗ ತತ್ತಿ ಕುದಿಸಿ ಮಾಡಿ ತೊಗೊಂಡೇನಿ ರೀ. ಎಲ್ಲ ಒಡ್ದಾವ ನೋಡ್ರಿ. ನಾ ಎಷ್ಟು ಚಂದ ಉಪ್ಪು ಹಾಕಿಟ್ಟಿನಂದ್ರೆ ಭೀ ಎಲ್ಲ ಒಡೆದ ಕೆರೆ ಇದು ಆಗ್ಬಿಟ್ಟಾವು, ಹೊರಗೆ ಬಂದವು. ಇವಾಗ ಹಿಂಗೆ ಇವಕ್ಕೆ ಅವಕಾಸಾಗಿ ಕಟ್ ಮಾಡ್ಕೋತೀನಿ ರೀ ನಾನು. ಒಂದ್ರದಾಗ ಈ ರೀತಿ ಎರಡಾಗಿ ಕಟ್ ಮಾಡ್ಕೋತೀನಿ ರೀ. ನೋಡ್ರಿ, ಅವಕಾಸಾಗಿ ಕಟ್ ಮಾಡಿ ಇವಾ ಅಂದ್ರೆ ಭೀ ಉಚ್ಚಲತ್ತಾವ್ರಿ ಅವು. ನೋಡ್ರಿ, ಬಿತ್ತವ್ರಿ. ಅವಕಾಶ ಅನ್ನೋದ್ರಾಗೆ ಬಿದ್ದು ಬಿಡ್ತೀರಿ ಅದನ್ನು. ಯಾಕಿರ್ಲಾಕ್ತವ್ರಿ, ಹೆಂಗೆ ಮಾಡಾಮ್ರಿ. ಹಿಟ್ಟು ಅಂತ ಕಲ್ಸ್ಕೊಂಡು ಇಟ್ಕೊಂಡಿದ್ದೇವಲ್ರಿ. ಇವಾಗ ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡು ಕೆರೆ ಪಟ ಪಟ ಕಟ್ ಮಾಡ್ಕೊಂಡು ಎಣ್ಣೆ ಕಾಯಕ್ಕಿಟ್ಟೀನಿ ರೀ ಒಲೆ ಮೇಲೆ ನಾನು, ಜಲ್ದಿ ಆಲೆ ಅಂತೇಳಿ. ರಚ್ಚು ಮುಕ್ಕೊಂಡಾಳ್ರಿ. ಇವಾಗೆ ಮಾಡ್ತೀನಿ ರೀ, ಇಲ್ಲಿಕ ಮತ್ತೆ ಅಡ್ಡ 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 ಬರ್ತಾಳ್ರಿ ಆಕಿ. ನೋಡ್ರಿ ಅದು ಹ್ಯಾಂಗೆ ಹೊಡ್ದದ ಅಂತೇಳಿ. ಒಂದು ಎರಡೇನು ಮೂರು ಹೊಡೆದಿಲ್ಲ ರೀ, ಓಸು ಹೊಡ್ದಾವ ನೋಡ್ರಿ.
ಇವಕ್ಕೆ ಹಾಗೆ ನೋಡಿ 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 ಬಿಡ್ತೀನಿ ರೀ ಎಣ್ಣೆಯಾಗ. ಮತ್ತೇನು ಮಾಡೋದ್ರಿ, ಮಾಡ್ಲತ್ತೀನಿ ಅಂದ್ಬಳಕ ಹಾಗೆ ಮಾಡ್ತೀನಿ ರೀ. ನೋಡ್ರಿ ಇವಾಗ ಚೆನ್ನಾಗಿ ಬಂದವಲ್ರಿ. ಹಿಟ್ಟೂ ರೆಡಿ ಆಗೈತಿ. ಇವಾಗ ಇದನ್ನು ಒಯ್ದಕೆರೆ ನೋಡ್ರಿ ಇಲ್ಲಿ ಹಿಟ್ಟ ನೋಡ್ರಿ, ಹಿಟ್ಟ ಎಲ್ಲ ರೆಡಿ ಆಗೈತಿ. ಇವಾಗ ಏನಿದ್ರು ಬಜ್ಜಿ ಬಿಡೋದ ರೀ. ಬರ್ರಿ ಹೊರಗೆ ನಾನು ಎಣ್ಣೆ ಕಾಯಕಿಟ್ಟಿನಿ. ಪಟ್ ಅಂತೇಳಿ ಹೋಗ್ಕೆರೆ ಬಜ್ಜಿ ಬಿಡೋಣಂತ ಎಣ್ಣೆಯಾಗ. ಎಣ್ಣೆ ಗರಂ ಆಲಕ್ಕಿಟ್ಟಿನಿ ರೀ. ಗರಂ ಆಗಿರ್ಬೇಕತ್ತೀನಿ ರೀ ನಾನು, ಬಳತನ ಐತಿಟ್ಟು. ಆಮೇಲೆ ಹಾಗೆ ಉರಿನೂ ಹತ್ತದ್ರಿ. ನೋಡಾರ್ರಿ, ಒಂದು ಸ್ವಲ್ಪ ಹಿಟ್ಟು ಬಿಟ್ಟು ನೋಡ್ತೀನಿ ರೀ, ಗೊತ್ತೇ ಆಗ್ತದಲ್ರಿ ಗರಂ ಆಗಿದ್ದು. ಗರಂ ಆಗೈತ್ರಿ ಎಣ್ಣೆ. ಹಾಗೆ ಉರಿ ಹಚ್ಚಲತ್ತೀನಿ ರೀ. ಸುಮ್ಮ ಹೊತ್ತತಾವ ಅಂತೇಳಿ ಉರಿ ತೆಗ್ದಿದ್ರಿ ಇಟ್ಟತನ. ಇವಾಗ ಬಜ್ಜಿ ಬಿಡ್ತೀನಿ ರೀ. ಒಂದು ಒಂದು ಒಂದೊಂದಾಗಿ ಹೊಕಾಸಾಗಿ ಹಿಟ್ಟನಾಗ ಅದಕ್ಕೆ ರೀ. ಒಂದು ಸ್ವಲ್ಪ ಸಿಡಿತಾವ್ರಿ ಪಟ್ಟನೆ, ಯಾಕೇನೋ ಹಸಿ ಅವ ಅಂತೇಳಿ ಸಿಡಿತಾವ ಹೆಂಗೇನೋ. ತತ್ತಿ ಕುದಿಸಿ ಇಟ್ಕೊಂಡಿರ್ತೇವಲ್ರಿ, ಪಟ್ಟನೆ ಸಿಡಿದು ಬಿಡ್ತಾವ್ರಿ. ಕಡಾಯ್ದಾಗ ಏ ಸಿಡಿತಾವ ಹಾಕೋತೀನಿ ರೀ. ಐದು ಬಜ್ಜಿ ಬಿಟ್ಟೇನಿ ರೀ ಇವಾಗ. ಅವು ಹಿಟ್ಟಿಗೆ ಹತ್ಕೊಂಡು ಕೆರೆ ಕೈಗೆ ಹತ್ಕೊಂಡು ಅವು ಒಳಗೆ ಹಿಟ್ಟಿಟ್ಟಿರ್ತಾವಲ್ರಿ ಗೋಳ, ನಾವು ಗೋಳನೇ ಎತ್ತೀವಿ ರೀ ಅದಕ್ಕೆ, ಅದು ಬಿಚ್ಕೊಂಡು ಬರತ್ತದ್ರಿ. ನೋಡ್ರಿ ಇವಾಗ ಎಣ್ಣೆಗ ಕುದಿಯಾಗತ್ತವು. ನೋಡ್ರಿ ಸಿಡಿತಾವ್ರಿ ಪಟ್ಟ ನಂಗೆ. ನಾ ಹೇಳ್ತಿಲ್ರಿ ಸಿಡಿತಾವ ಅಂತೇಳಿ, ಅದಕ್ಕೆಲ್ಲ ದೂರ ಹುರ್ಕೋತೀನಿ ರೀ ನಾನು. ಅವ್ವ ನೋಡ್ರಿ ಮತ್ತೊಂದು ಸಿಡಿತಾವ್ರಿ ಇವ, ಮತ್ತೊಂದು ಸಿಡಿತು.
ನೋಡ್ರಿ ಇಲ್ಲಿ ನಾನು ಬಜ್ಜಿ ತೆಗ್ದೀನಿ ರೀ, ಅವ್ರು ತಿನ್ನತ್ತಾರ. ನನಗೆ ಒಂದ್ಸಲ ತೆಗ್ದೇನಿ ರೀ, ಅದು ತೆಗಿಬೇಕಂತೇಳಿ ಮಾಡಿದ್ರಿ ನಾನು, ಯಾಕಂದ್ರೆ ಅದು ಕೈ ಸಿಡಿತ್ರಿ ನನಗೆ. ಅದ್ರ ಕಲೆಗೆ ಕೈ ಭಾಳ ಅಂದ್ರೆ ಭಾಳ ಎಣ್ಣೆ ಸಿಡಿತ್ರಿ. ನಾನು ಬಿಟ್ಟ ಇನ್ನೊಮ್ಮೆ ಮಾಡಿದ್ರೆ ಅಂತೇಳಿ ಇವಾಗ ಓಸು ಹಾಕಿ ನೋಡ್ರಿ, ದೂರ ಕೂತೀನಿ ರೀ ಇವಾಗ ಸಿಡಿಯಲಕ್ಕ ಏನಕ್ಕೆ ಮಾಡಲಕ್ಕ ಅಂತೇಳಿ. ಅವ್ರಿಗೂ ಹಾಕೊಟ್ಟಿನಿ ರೀ, ಅವರು ತಿನ್ನತ್ತಾರ್ರಿ. ಇವಾಗ ಇವಿಷ್ಟು ನೋಡ್ರಿ. ಹೂವು ಸಿಡ್ದವು ಮತ್ತು ನೋಡ್ರಿ. ಇಲ್ಲಿ ನೋಡ್ರಿ, ಇವರು ತಿನ್ನತ್ತಾರ. ಖರಸೆ ಮಾಡಿದ್ರಿ ನೋಡ್ರಿ, ತಿನ್ನತ್ತಾರ ನೋಡ್ರಿ. ರಾಧಿಕಾನು ಅವ್ರ ಪಪ್ಪ ತಿನ್ನತ್ತಾರ್ರಿ.
ಬರ್ತೀನ ಬರ್ರಿ.
ನೋಡಿ ತಿನ್ನ ಬರತ್ರಿ. ಬರ್ರಿ ಎಲ್ಲರೂ ಬಿಸಿ ಬಿಸಿ ತತ್ತಿ ಬಜ್ಜಿ ತಿನ್ನತ್ತಿರತ್ರಿ. ಹಾಗೆ ಮೂಗೇರ್ಸದ ಹಾಗೆ ತಿನ್ನೋದೇನೋ.
ಹ್ಞೂ.
ನಮ್ಮ ರಚ್ಚು ಮಕ್ಕೊಂಡಾಳಲ್ಲ.
ನೀರು.
ನೀರ
ಹ್ಞೂ.
ನೋಡ್ರಿ ಇಲ್ಲಿ ಕುದಿಯಾಗತ್ತವ್ರಿ ಅವನು ಕತ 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 ಎಣ್ಣೆಯಾಗ. ಅವ್ರಿಗೆ ನೀರು ತಂದು ಕೊಡ್ತೀನಿ ರೀ ನಾ. ನೀರು ಬೇಕತ್ತಾರ ರೀ ಅವ್ರಿಗೆ. ನಮ್ಮ ರಾಧಿಕಾಗೆ ಹೇಳಿದ್ರೆ 20 ವರ್ಷ ಬೇಕು ರೀ ಆಕಿ ತರ್ಲಿಕ್ಕೆ. ಎದಳೇನು ನಿದ್ದೆ ಜೋರು ಹೊಡ್ಲಿತ್ತಾಳಕಿ ಕುಂಭಕರ್ಣ ಆಗತ್ಲೆ. ಹೇಳ್ರಿ. ಖಾಲಿ ಮಾಡಿದ್ರಿ ಅವರು. ಮತ್ತು ಇವಿಸ್ ತೆಗೆದು ಕೊಡ್ತೀನಿ ರೀ ತಿಲ್ಲಕ್ಕೆ ಅವ್ರಿಗೆ. ನೋಡ್ರಿ ಹೆಂಗಾಗ್ಯಾವ ಅಂತೇಳಿ. ಸೋನಿ ಸರಿ ಆಗಳ ನನ್ನ ಕೈ ಸುಟ್ಟದ, ಇವಾಗ ನೀ ಸುಟ್ಕೊಂಡು ಪಟ್ಟನೆ ಸಿಡ್ದದ.
ಹ್ಞೂ. ಹ್ಞೂ. ಸಾಕೈತೆ.
ಸಾಕಾಯ್ತು.
ಹ್ಞೂ.
ನಾ ಈ ಸವಿಲಿ
ಮಳಿಚ.
ಇಲ್ಲಿ 2 4 6 8 9 9 10
ಅವು
ರೀ. ನಮ್ಮ ರಚ್ಚುನು ಎದ್ದು ಬಂದಳು. ನಾನು ಕಡಾಯ್ದಂದೆಲ್ಲ ತೆಗೆದ್ರಿ, ತೆಗೆದು ಇಳಿಸಿ ಮಾಡಿಟ್ಟೀನಿ ರೀ. ಇವಾಗ ಬರ್ರಿ ಬಿಸಿ ಬಿಸಿ ತತ್ತಿ ಬಜ್ಜಿ ತಿನ್ನೋಣತ್ತ. ತಿನ್ನಿ ಅವ್ವ, ನೀರ ತಿನ್ನು ಮೊದಲ. ಇವ ಸುಡ್ಲುಗತ್ತದ, ಸುಡ್ಲುತ್ತದ ದಮ್ ದಮ್. ಇನ್ನಾಗ ಎದ್ದಾಡ್ರಿ ರಚ್ಚು, ಎದಕೆರೆ ಬಜ್ಜಿ ನೋಡ್ಕೆರೆ ಬಜ್ಜಿ ಕೊಡು ಅಂತ ಹೇಳಿದ್ರು. ಕುಂತಂದು ಕುಂದ್ರಸೀನಿ, ಸುಡ್ ಸುಡ್ದು ಹಾಕೊಳ್ತಾಳ್ರಿ. ನೋಡ್ರಿ ಎಷ್ಟು ಬರ್ರಿ ಈಗ ಅಂತಾಳೆ. ಬರ್ರಿ ಎಲ್ಲರೂ ಬಜ್ಜಿ ತಿನ್ನೋಣ ಅಂತ.
ತತ್ತಿ ಬಜ್ಜಿ.
ನೋಡ್ರಿ ಫ್ರೆಂಡ್ಸ, ನಾವು ಎಲ್ಲ ಬಜ್ಜಿ ತಿಂದ್ವಿ. ನೋಡ್ರಿ ಮಾಮ ಹ್ಯಾ ನೋಡತ್ರ ಅಂತೇಳಿ ತಿಂದಾರ್ರಿ ಅವರು, ಕೂತ ನೋಡದಾರ್ರಿ. ಆಮೇಲೆ ರಚ್ಚು ತಿನ್ನತ್ತವ್ರಿ, ಹಿನಾಕಿನ ಕೈಯಾಗದ. ರಚ್ಚು ತೋರ್ಸು ಬಜ್ಜಿ ಎಲ್ಲದ, ನಾವು ತೋತೇವೆ ಅಂತೇಳಿ ಮುಚ್ಕೋದತ್ತಾಳ್ರಿ ಆಕಿ. ನಾವೇನು ತೊಳಂಗಿಲ್ಲ, ತಿನ್ನು ನೀನೇ. ನಮ್ದು ಎಲ್ಲಾರ್ದು ಐತ್ರಿ. ಇನ್ನ ಹಾಕಿದ ಒಂದು ಅಕ್ಕಿ ಕೈಯಾಗ ಅದ, ತಿನ್ನತ್ತಾಳ್ರಿ. ಈಕಿನೂ ತಿಂದು ನೋಡ್ರಿ, ಹೊಟ್ಟೆ ಡುಮ್ಮಾಯ್ತು. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್ ಬಾಯ್.